ಶುಭೋದಯ. ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ರೂಪಶ್ರೀ, ಬೆಂಗಳೂರು. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು, ಶ್ರಾವಣ ಮಾಸ, ಶುಕ್ಲಪಕ್ಷ, ಏಕಾದಶಿ, ಜ್ಯೇಷ್ಠ ನಕ್ಷತ್ರ, ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಗುರುವಾರ. ಇಂದು ಸ್ವಾತಂತ್ರ್ಯ ದಿನಾಚರಣೆ. ಮುಖ್ಯಾಂಶಗಳು. ಕಾಂಗ್ರೆಸ್ ಕಾರ್ಯಕರ್ತರ ಸಭೆ, ಮಾನವ ಹಕ್ಕುಗಳ ಸಂಸ್ಥೆ ಅಧ್ಯಕ್ಷರಾಗಿ ಜಿವಿ ಮೋಹನ್. ಸುದ್ದಿಯ ವಿವರ. ರೈತರು ಒತ್ತುವರಿ ತೆರವುಗೊಳಿಸುತ್ತಿರುವ ವಿಷಯವಾಗಿ ಆತಂಕಕ್ಕೆ ಒಳಗಾಗಿದ್ದು, ಶಾಸಕ ಟಿಡಿ ರಾಜೇಗೌಡರ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳನ್ನು ಬುಧವಾರ ಭೇಟಿಯಾಗಿದ್ದು, ಮುಂದಿನ ಆದೇಶದವರೆಗೂ ಒತ್ತುವರಿ ತೆರವು ಮಾಡುವುದಿಲ್ಲ ಎಂಬ ಸ್ಪಷ್ಟ ಭರವಸೆ ನೀಡಿದ್ದಾರೆ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂಎಚ್ ನಟರಾಜ್ ಹೇಳಿದರು. ಶಾರದಾ ನಗರದಲ್ಲಿ ಬುಧವಾರ ಕಾಂಗ್ರೆಸ್ ಭವನದಲ್ಲಿ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡುತ್ತಿದ್ದರು. ಕಂದಾಯ ಮತ್ತು ಅರಣ್ಯ ಇಲಾಖೆಯ ಜಂಟಿ ಸರ್ವೆ ನಡೆಸಲಾಗುತ್ತಿದ್ದು, ಜಂಟಿ ಸರ್ವೆ ಪೂರ್ಣವಾಗದೆ ಯಾವುದೇ ಒತ್ತುವರಿ ತೆರವು ಮಾಡುವುದಿಲ್ಲ ಎಂದು ಹೇಳಿದರು. ಕಾಂಗ್ರೆಸ್ ಮುಖಂಡ ತ್ರಿಮೂರ್ತಿ ಮಾತನಾಡಿ, ಸೆಪ್ಟೆಂಬರ್ ಹದಿನೇಳರಂದು ಸರ್ವಪಕ್ಷ ನೀಡಿರುವ ಕ್ಷೇತ್ರ ಮಟ್ಟದ ಬಂದ್ಗೆ ರೈತರಾಗಿರುವ ನಾವು ಬೆಂಬಲಿಸುತ್ತಿದ್ದೇವೆ. ರೈತರ ಪರವಾಗಿ ಕಾಂಗ್ರೆಸ್ ಪಕ್ಷ ಬೀದಿಗಿಳಿದು ಪ್ರತಿಭಟನೆ ನಡೆಸಲಿದೆ ಎಂದರು. ಸಭೆಯಲ್ಲಿ ಮುಖಂಡರಾದ ಶಿವಮೂರ್ತಿ, ಭಾಸ್ಕರ ನಾಯಕ್, ಕಲ್ಕುಳಿ ವೆಂಕಟೇಶ್, ಸೌಭಾಗ್ಯ, ತ್ರಿವೇಣಿ, ಕೆಆರ್ ವೆಂಕಟೇಶ್, ನಾಗೇಶ್, ಅಜಿತ್ ಮೊದಲಾದವರು ಇದ್ದರು. ಸಮಾಜದ ಶ್ರೇಯಸ್ಸಿಗೆ ಈಗ ಭ್ರಷ್ಟಾಚಾರ ಅತಿ ಮಾರಕವಾಗಿದೆ. ಸಮಾಜದ ದೊಡ್ಡ ಪಿಡುಗಾದ ಭ್ರಷ್ಟಾಚಾರ ವಿರುದ್ಧ ಧ್ವನಿ ಎತ್ತುವ ಕಾರ್ಯ ಭಾರತೀಯ ಮಾನವ ಹಕ್ಕುಗಳ ಸಂಸ್ಥೆ ನಿರ್ವಹಿಸುತ್ತಿದೆ ಎಂದು ಮಾನವ ಹಕ್ಕುಗಳ ಸಂಸ್ಥೆ ರಾಜ್ಯಾಧ್ಯಕ್ಷ ನಾರಾಯಣ ಜಿ ಈಳಿಗೇರ ಹೇಳಿದರು. ಪಟ್ಟಣದಲ್ಲಿ ಮಂಗಳವಾರ ಭಾರತೀಯ ಮಾನವ ಹಕ್ಕುಗಳ ಸಂಸ್ಥೆಯ ಶಾಖೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಪೊಲೀಸ್ ಉಪನಿರೀಕ್ಷಕ ಜಕ್ಕಣ್ಣನವರ್ ಮಾತನಾಡಿದರು. ಸಂಸ್ಥೆಯ ಗುರುತಿನ ಕಾರ್ಡು ಹಾಗೂ ಆದೇಶ ಪತ್ರವನ್ನು ನೂತನ ಪದಾಧಿಕಾರಿಗಳಿಗೆ ಹಸ್ತಾಂತರಿಸಲಾಯಿತು. ಸಂಸ್ಥೆಯ ರಾಜ್ಯ ಉಪಾಧ್ಯಕ್ಷ ಜಿಎ ಗಿರಿಧರ್, ತಾಲೂಕಿನ ನೂತನ ಅಧ್ಯಕ್ಷ ಜಿವಿ ಮೋಹನ್, ಕಾರ್ಯದರ್ಶಿ ಸಚಿನ್, ಪದಾಧಿಕಾರಿಗಳಾದ ನವೀನ್ ಕುಮಾರ್, ವೇಣುಗೋಪಾಲ್, ಬಾಲಗಂಗಾಧರ್, ಮಹೇಶ್, ನವೀನ್ ಕುಮಾರ್ ಹಾಜರಿದ್ದರು. ಬುದ್ಧಿಜೀವಿಗಳು ನಗರದಲ್ಲಿ ಕುಳಿತು ಹೇಳುವ ತಪ್ಪು ಮಾಹಿತಿಯಿಂದ ಮಲೆನಾಡಿಗರು ಸಾಕಷ್ಟು ಸಂಕಷ್ಟವನ್ನು ಅನುಭವಿಸುತ್ತಿದ್ದಾರೆ. ರೈತರು ನಿಜವಾದ ಪರಿಸರವಾದಿಗಳು ಎಂದು ಶೃಂಗೇರಿ ಕ್ಷೇತ್ರದ ಮಲೆನಾಡು ರೈತ ನಾಗರಿಕ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ಹಾಮ ನಾಗೇಶ್ ಹೇಳಿದರು.
ವಿದ್ಯಾನಗರದಲ್ಲಿರುವ ಕನ್ನಡ ಭವನದಲ್ಲಿ ಸೋಮವಾರ ಆಯೋಜಿಸಿದ್ದ ಮಲೆನಾಡಿನ ರೈತರು ಹಾಗೂ ನಾಗರಿಕರ ಮೇಲಿನ ದೌರ್ಜನ್ಯ ವಿರೋಧಿಸಿ ಶೃಂಗೇರಿ ಕ್ಷೇತ್ರಮಟ್ಟದ ಹೋರಾಟದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು. ಸಮಿತಿಯ ರಂಜಿತ್ ಮಾತನಾಡಿ, ಕ್ಷೇತ್ರ ಮಟ್ಟದ ಬೃಹತ್ ಹೋರಾಟ ಕೊಪ್ಪದಲ್ಲಿ ಆಗಸ್ಟ್ ಹದಿನೇಳರಂದು ನಡೆಯಲಿದೆ ಎಂದರು. ಸಭೆಯಲ್ಲಿ ಮುಖಂಡರಾದ Anantaiah, K M Srinivas, Ramakrishnarao, G G Manjunath, Ganesh Hegde, Bharath Raj, Trimurthy, Harish Shetty, Angurdi Dinesh, Nutanakumar ಇದ್ದರು. ಮೆಣಸೆಯ ಮುಖ್ಯ ರಸ್ತೆಯಲ್ಲಿ ಬುಧವಾರ ಬೆಳಗ್ಗೆ ಕಾಡುಕೋಣ ಸಂಚರಿಸಿದ್ದು, ನಂತರ ಕಾನುವಳ್ಳಿ ಕಡೆಗೆ ತೆರಳಿದೆ. ಇಂದಿನ ಕಾರ್ಯಕ್ರಮ: ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಡಾಕ್ಟರ್ ಬಿ ಶಿವಶಂಕರ್ ಅವರ ಹನಿಗವನ ಸಂಕಲನ ಪದ ಪದಾರ್ಥ ಇಂದು ಕನ್ನಡ ಭವನದಲ್ಲಿ ಲೋಕಾರ್ಪಣೆ. ಸಮಯ ಮಧ್ಯಾಹ್ನ ಎರಡು ಮೂವತ್ತಕ್ಕೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆಪ್ ಸಂಖ್ಯೆಯನ್ನು nine four four eight eight four three eight three ಒನ್ಗೆ WhatsApp ಮಾಡಿ. ವಂದನೆಗಳು.